ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಖಾಲಿ ಇರುವಂಥ ಕಾರ್ಯಕರ್ತರು ಮತ್ತು ಸಹಾಯಕರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿ ಹುದ್ದೆಗೆ ನೇಮಕಾತಿ ಮಾಡಲಿದ್ದಾರೆ. ಈಗ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಅರ್ಜಿ ಸಲ್ಲಿಸೋದಕ್ಕೆ ನೀವು ತಯಾರಿ ಇರಬೇಕು. ಹೌದು ಸ್ನೇಹಿತರೆ, ನೀವು ಯಾರಾದರೂ 10ನೇ ಕ್ಲಾಸ್ ಮುಗಿಸಿ ಮನೆಯಲ್ಲಿ ಕೂತ್ಕೊಂಡಿದ್ದರೆ, ಮಹಿಳೆಯರು ನಿಮ್ಮ ಹತ್ತಿರದ ಅಂಗನವಾಡಿಗಳಲ್ಲಿ ಖಾಲಿ ಇರುವಂಥ ಹುದ್ದೆಗೆ ಆನ್ಲೈನ್ ಮೂಲಕವೇ ಅರ್ಜಿನ ಆಹ್ವಾನಿಸಲಾಗಿದೆ. ಹೌದು, 9ನೇ ತಾರೀಕು, ಇದು 9ನೇ ತಿಂಗಳು 25ನೇ ತಾರೀಕಿನಂದೇ ಶುರುವಾಗಿರುವಂಥದ್ದು. ಇದು ಕೊನೆಯ ದಿನಾಂಕ ಬಂದು 23/10/2024. ಇದೇ ತಿಂಗಳು 23ನೇ ತಾರೀಕಿಗೂ ಕೊನೆಯ ದಿನಾಂಕ ಇರುತ್ತೆ. ನಿಮ್ಮ ನಿಮ್ಮ ಹತ್ತಿರದ ಅಂಗನವಾಡಿಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಯಾವುದೇ ಆಗಿರ್ಬೋದು, ಸಹಾಯಕಿ ಆಗಿರ್ಬೋದು ಅಥವಾ ಕಾರ್ಯಕರ್ತೆಯರಾಗಿರ್ಬೋದು, ಯಾವುದಾದ್ರೂ ಹುದ್ದೆ ಖಾಲಿ ಇತ್ತು ಅಂತಂದ್ರೆ ನೀವು ಬೇಗನೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಿ, CDPO officer ಇರ್ತಾರೆ ನೋಡಿ, ಅವರಿಗೆ ಮಾಹಿತಿ ಕೇಳಿ ಅಲ್ಲಿ ನಿಮ್ಮ ಒಂದು ಅರ್ಜಿನ ಸಬ್ಮಿಟ್ ಮಾಡಿ ಅಥವಾ ಆನ್ಲೈನ್ ಮೂಲಕ ಅರ್ಜಿನ ಸಬ್ಮಿಟ್ ಮಾಡ್ಬೋದು. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಹತ್ತಿರದ ಅಂಗನವಾಡಿಗೆ ಅರ್ಜಿ ಆಹ್ವಾನ ಆಗಿದೆಯಾ ಅಥವಾ ಇಲ್ಲ ಅನ್ನೋದು ಕೂಡ ಚೆಕ್ ಮಾಡ್ಕೊಳ್ಬೋದು, ಅಥವಾ ನಿಮ್ಮ ಮೊಬೈಲ್ನಲ್ಲೇ ಅರ್ಜಿ ಕೂಡ ಸಲ್ಲಿಸ್ಬೋದು. ಯಾವ ರೀತಿ ಅಂತ ತೋರಿಸಿಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನಿಮ್ಮ ಒಂದು ತಾಲೂಕಿನಲ್ಲಿ ಇರುವಂಥ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ವಿಸಿಟ್ ಮಾಡಿ ಸ್ನೇಹಿತರೆ. ಇಲ್ಲಿ ಒಂದು ಆಪ್ಷನ್ಸ್ ಯಾಕೋ ಬರ್ತಾ ಇಲ್ಲ, ದಯವಿಟ್ಟು ನಿಮಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ಅದು ಇಲ್ಲಿ ಓಪನ್ ಆಗ್ತಾಯಿಲ್ಲ. ನೀವು ಯಾವುದೇ ಒಂದು ಫೇಕಲ್ಲ, ದಯವಿಟ್ಟು ಆನ್ಲೈನಲ್ಲಿ ಆಹ್ವಾನ ಮಾಡಿದ್ದಾರೆ, ಆದರೆ ನಿಮ್ಮ ಹತ್ತಿರದ ಯಾವ ಒಂದು ಅಂಗನವಾಡಿಗಳಲ್ಲಿ ಕರೆದಿದ್ದಾರೆ ಅಂತ ಎಲ್ಲಿ ತೋರಿಸ್ಕೊಡ್ಬೇಕಂದ್ರೆ ಅದು ಓಪನ್ ಆಗ್ತಾಯಿಲ್ಲ. ಮತ್ತೆ ನಾನು ತೋರಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ ಮತ್ತೆ ಒಂದು ವಿಡಿಯೋದಲ್ಲಿ. ನೀವು ಡೈರೆಕ್ಟಾಗಿ ಹೋಗಿ CDPO ಆಫೀಸ್ಗೆ ಹೋದರೆ ನಿಮ್ಮ ಹತ್ತಿರದ ಅಂಗನವಾಡಿಗಳಲ್ಲಿ ಖಾಲಿ ಇರುವಂಥ ಅಲ್ಲಿ ಒಂದು ಲಿಸ್ಟ್ ಕೂಡ ಇರುತ್ತೆ. ಆ ಲಿಸ್ಟ್ ಕೂಡ ನೀವು ನೋಡಿಕೊಂಡು ನೀವು ಕೂಡ ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ನೀವು ಡೈರೆಕ್ಟಾಗಿ ಇದೇ ವೆಬ್ಸೈಟಿಗೆ ಬಂದರೆ ಅಲ್ಲಿ ಆ ಸೇವೆ ಸಿಗುತ್ತೆ, ಅಲ್ಲಿ ಕೂಡ ಅರ್ಜಿ ಸಲ್ಲಿಸ್ಬೋದು. ಈ ಒಂದು ಅಂಗನವಾಡಿ ಮಾಹಿತಿ ತಿಳಿಸಿಕೊಟ್ಟಿದ್ದಕ್ಕಾಗಿ ನಿಮಗೇನಾದರೂ ಖುಷಿ ಇತ್ತು ಅಂತಂದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ಮಾಹಿತಿಗಾಗಿ ಬಾಜು ಬರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಹಾಕುವಂಥ ಪ್ರತಿಯೊಂದು ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.